ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಧನುವಿನಲ್ಲಿ ಮಂಗಳನ ಸಂಚಾರ ಆಗಿದೆ. ಹಾಗಾಗಿ ಈ ರಾಶಿಯವರಿಗೆ ಟೆನ್ಷನ್ನು ಹೆಚ್ಚಳ ಆಗತ್ತೆ. ಧನುರ್ರಾಶಿಯಲ್ಲಿ ಮಂಗಳ ಗ್ರಹದ ಉದಯವಾಗಿರೋದ್ರಿಂದ ಕೆಲವೊಂದಿಷ್ಟು ರಾಶಿಯವರಿಗೆ ಬಹಳ ಒಳ್ಳೆಯದಾಗುತ್ತೆ. ಆದರೆ ಕೆಲವೊಂದಿಷ್ಟು ರಾಶಿಯವರು ತೊಂದರೆಯನ್ನ ಅನುಭವಿಸ್ತೀರಾ. ಹಾಗಾದ್ರೆ ಯಾವ ರಾಶಿಯವರಿಗೆ ಮಂಗಳನ ಸಂಚಾರ ಕಷ್ಟದ ದಿನಗಳು ಎದುರಾಗತ್ತೆ? ಧನುರ್ರಾಶಿಯಲ್ಲಿ ಮಂಗಳ ಗ್ರಹದ ಉದಯ, ರಾಶಿಗಳ ಮೇಲೆ ಮಂಗಳನ ಪ್ರಭಾವ ಬೀರುತ್ತೆ. ಈ ರಾಶಿಯವರಿಗೆ ಸಂಕಟ, ಈ ರಾಶಿಯವರಿಗೆ ಸಂಕಷ್ಟ, ಈ ರಾಶಿಯವರಿಗೆ ಟೆನ್ಷನ್ ಹೆಚ್ಚಳವಾಗತ್ತೆ. ವೃಷಭ ರಾಶಿ ನೋಡಿ, ವೃಷಭ ರಾಶಿಯ 8ನೇ ಮನೆಯಲ್ಲಿ ಮಂಗಳ ಉದಯಿಸ್ತಾನೆ. ಈ ಕಾರಣದಿಂದ ವೃಷಭ ರಾಶಿಯವರಿಗೆ ಆರೋಗ್ಯದಲ್ಲಿ ಕುಸಿತ ಉಂಟಾಗತ್ತೆ. ಮಂಗಳ ನಿಮ್ಗೆ ಟೆನ್ಷನ್ ಅನ್ನ ಹೆಚ್ಚು ಮಾಡ್ತಾನೆ. ಆದಾಯದಲ್ಲಿ ಇಳಿಕೆಯಾಗತ್ತೆ ವೃಷಭ ರಾಶಿಯವರಿಗೆ. ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ತಂದೆಯ ಆರೋಗ್ಯಕ್ಕಾಗಿ ಹಣವನ್ನ ಖರ್ಚು ಮಾಡ್ತೀರಾ ವೃಷಭ ರಾಶಿಯವರು. ಕಚೇರಿಯಲ್ಲಿ ಕೆಲಸದ ಸ್ಥಳದಲ್ಲಿ ಒಂದು ಕಡೆ ನಿಮಗೆ ಒತ್ತಡ ಹೆಚ್ಚಾಗುತ್ತೆ. ಸಂಗಾತಿಯೊಂದಿಗೆ ಬಿರುಕು ಉಂಟಾಗುವ ಲಕ್ಷಣಗಳಿದೆ. ಇದೆಲ್ಲವೂ ಕೂಡ ಆಗೋದು ಧನುವಿನಲ್ಲಿ ಮಂಗಳ ಉದಯ ಆಗ್ತಾ ಇರೋದ್ರಿಂದ ಧನುರ್ರಾಶಿಯಲ್ಲಿ. ಹಾಗಾಗಿ ಬಹಳ ಹುಷಾರಾಗಿರಿ ವೃಷಭ ರಾಶಿಯವರು. ನೋಡಿ, ಜನವರಿ 16ರಿಂದಲೇ ಮಂಗಳ ಉದಯ ಸಾಗೋಗಿದೆ. ಜನವರಿ 16 ರಾತ್ರಿ 11:07ಕ್ಕೆ. ಹಾಗಾಗಿ ಒಂದಷ್ಟು ನೆಗೆಟಿವ್ ಆಗತ್ತೆ ವೃಷಭ ರಾಶಿಯವರಿಗೆ, ಹುಷಾರಾಗಿರಿ. ಕಟಕ ರಾಶಿ ನೋಡಿ, ಈ ರಾಶಿಯಲ್ಲಿ ಮಂಗಳ 6ನೇ ಮನೆಯಲ್ಲಿ ಉದಯಿಸಿದ್ದಾನೆ. ಮಂಗಳನ ದುಷ್ಪರಿಣಾಮ ಆರೋಗ್ಯಕ್ಕಾಗಿ ಹೆಚ್ಚು ಹಣವನ್ನ ಖರ್ಚು ಮಾಡ್ತೀರಾ ಕಟಕ ರಾಶಿಯವರು. ಕಟಕ ರಾಶಿಯವರು ಆರೋಗ್ಯದ ಬಗ್ಗೆ ಗಮನವನ್ನ ಕೊಡಿ. ಆರೋಗ್ಯದ ಬಗ್ಗೆ ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗಳು, ಹೊಟ್ಟೆ ನೋವು, ಹೊಟ್ಟೆ ಉಲ್ಬಣಿಸುವಂಥದ್ದು, ಹೊಟ್ಟೆ ಊದ್ಕೊಳ್ಳುವಂಥದ್ದು, ಈ ರೀತಿಯ ಸಮಸ್ಯೆಗಳಾಗತ್ತೆ ಕಟಕ ರಾಶಿಯವರಿಗೆ. ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆಗಳಾಗತ್ತೆ. ಪ್ರತಿಸ್ಪರ್ಧಿಗಳಿಂದ ಕಠಿಣ ಸ್ಪರ್ಧೆಯಾಗತ್ತೆ. ಸಾಲವನ್ನ ಸಹ ತೆಗೆದುಕೊಳ್ತೀರಾ. ವೈವಾಹಿಕ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು ಕಾಡಬಹುದು ಕಟಕ ರಾಶಿಯವರು. ಹಾಗಾಗಿ ಬಹಳ ಹುಷಾರಾಗಿರಿ ಕಟಕ ರಾಶಿಯವರು. ಧನುರ್ರಾಶಿಯಲ್ಲಿ ಮಂಗಳ ಗ್ರಹದ ಉದಯ ಆಗಿದೆ. ಹಾಗಾಗಿ ಹುಷಾರಾಗಿ ಹೆಜ್ಜೆಯನ್ನಿಡಿ. ಕನ್ಯಾ ರಾಶಿ ನೋಡಿ, ಮಂಗಳನು ನಿಮ್ಮ 4ನೇ ಮನೆಯಲ್ಲಿ ಉದಯಿಸ್ತಾನೆ. ಆದ್ದರಿಂದ ಕನ್ಯಾ ರಾಶಿಯವರಿಗೆ ಕುಟುಂಬ ಸದಸ್ಯರೊಂದಿಗೆ ಭಿನ್ನಾಭಿಪ್ರಾಯಗಳಾಗತ್ತೆ. ಕೌಟುಂಬಿಕ ನೆಮ್ಮದಿಗೆ ಭಂಗ ಉಂಟಾಗತ್ತೆ. ಕೆಲಸದಲ್ಲಿ ಅಡೆತಡೆಗಳಾಗತ್ತೆ. ದೂರದ ಪ್ರಯಾಣವನ್ನ ತಪ್ಪಿಸಿ, ಇಲ್ಲಾಂದ್ರೆ ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳಾಗಬಹುದು. ಕೆಲಸದ ಸ್ಥಳದಲ್ಲಿ ಸಹೋದ್ಯೋಗಿಗಳೊಂದಿಗಿನ ಸಂಬಂಧ ಹದಗೆಡಬಹುದು. ಹಾಗಾಗಿ ಕನ್ಯಾ ರಾಶಿಯವರು ಒಂದಷ್ಟು ಸಂದರ್ಭಗಳ ಕಾಲ, ಒಂದಷ್ಟು ದಿನಗಳ ಕಾಲ ಬಹಳ ಹುಷಾರಾಗಿರಿ. ವೃಶ್ಚಿಕ ರಾಶಿ ನೋಡಿ, ಈ ರಾಶಿಯ ಜನರು ಸಾಕಷ್ಟು ಪ್ರಯತ್ನ ಮಾಡಿದ ನಂತರ ಯಶಸ್ಸನ್ನ ಪಡಿತೀರಾ. ಖರ್ಚುಗಳು ಹೆಚ್ಚಾಗತ್ತೆ. ನೋಡಿ, ಖರ್ಚುಗಳು ಹೆಚ್ಚಾಗತ್ತೆ. ಕುಟುಂಬದಲ್ಲಿ ಸಮಸ್ಯೆಗಳು ಕಂಡು ಬರುತ್ತೆ. ವೃಶ್ಚಿಕ ರಾಶಿಯವರಿಗೆ ಉತ್ತಮ ಕಾರ್ಯಗಳನ್ನ ಯೋಜಿಸಿ ಕಾರ್ಯತಗೊಳಿಸಿ, ಎಲ್ಲಾಂದ್ರೆ ಆ ಕಾರ್ಯದಲ್ಲಿ ಖಂಡಿತ ಯಶಸ್ಸು ಸಿಗಲ್ಲ. ವ್ಯಾಪಾರಿಗಳು ಕಾರ್ಯತಂತ್ರಗಳನ್ನ ಬದಲಾಯಿಸಬೇಕಾಗತ್ತೆ. ವ್ಯಾಪಾರಿಗಳು ತಮ್ಮ ವ್ಯಾಪಾರ ವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಒಂದಷ್ಟು ಕಾರ್ಯತಂತ್ರಗಳನ್ನ ಮಾಡಬೇಕು.
ಅದರ ಜೊತೆಗೆ ಆರೋಗ್ಯ ಸಮಸ್ಯೆಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ. ವೃಶ್ಚಿಕ ರಾಶಿಯವರಿಗೆ ಹಲ್ಲು ನೋವು ಉಂಟಾಗುವಂಥ ಸಾಧ್ಯತೆ ಇದೆ. ಅದರಿಂದ ಸಾಕಷ್ಟು ಬಾಧೆಯನ್ನು ಅನುಭವಿಸ್ತೀರಾ. ನೋಡಿ, ಈ ರಾಶಿಗಳು ವೃಷಭ ರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಈ ನಾಲ್ಕೂ ರಾಶಿಯವರು ಬಹಳ ಹುಷಾರಾಗಿರಿ. ಒಂದಷ್ಟು ಸಂಕಟಗಳು ಎದುರಾಗುವಂಥ ಸಾಧ್ಯತೆಗಳು ಈಗಾಗಲೇ ಶುರುವಾಗಿದೆ. ಜನವರಿ 16ರಿಂದ ಧನುರ್ರಾಶಿಯಲ್ಲಿ ಮಂಗಳ ಗ್ರಹದ ಉದಯ ಆಗ್ತಾ ಇರೋದ್ರಿಂದ ಹುಷಾರಾಗಿ ಹೆಜ್ಜೆ ಇಡಿ. ಧನ್ಯವಾದ, ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.